ತಲೆನೋವು, ಮೈಗ್ರೇನು, ವಾಮಿಟ್ ಆಗೋದು, ಅದು ಇದು ಅಂತ ಎಷ್ಟೊಂದು ಪೇನ್ ಕಿಲ್ಲರ್ಸ್ ತಿಂತಾ ಇರ್ತೀರಲ್ವಾ, ಅದು ಟೆನ್ಷನ್ಗೆ ಬರುತ್ತೆ. ಇನ್ನು ಕೆಲವರಿಗೆ ಕಫ ಗಟ್ಟಿ ಆಗುತ್ತೆ, ಸೈನಸ್ ಅಂತ ಹೇಳ್ತಾರಲ್ಲ, ಅದೆಲ್ಲದಕ್ಕೂ ತಲೆನೋವು ಬರ್ತಾ ಹೋಗುತ್ತೆ. ಬಿ ಪಿ ಫ್ಲಕ್ಚುಯೇಷನ್ ಆದ್ರೆ ತಲೆನೋವು ಬರುತ್ತೆ. ಇನ್ನು ಯಾವ್ದಕ್ಕೋ ಒಂಥರ ಪ್ರೆಷರ್ ಡೆವಲಪ್ ಆದ್ರೆ, ಸ್ಟ್ರೆಸ್ ಜಾಸ್ತಿ ಆದ್ರೆ, ನಿದ್ದೆ ಕಡಿಮೆ ಆದ್ರೆ, ಇದೆಲ್ಲದಕ್ಕೂ ಬರುವಂತದ್ದು ತಲೆನೋವು. ಆಗ ನೀವೇನ್ ಮಾಡ್ಬೇಕು ಅಂದ್ರೆ ನ್ಯಾಚುರಲ್ ರೆಮಿಡಿಲಿ, ಅಂದ್ರೆ ಒಂದು ಸ್ಟೀಮ್ ತಗೊಳ್ಳೋದಾಗ್ಲಿ ಅಥವಾ ಹೊರಗಡೆ ಗಾಳಿಲಿ ಓಡಾಡೋದಾಗ್ಲಿ ಅಥವಾ ಪ್ರಾಣಾಯಾಮ ಮಾಡೋದ್ರಲ್ಲಾಗ್ಲಿ, ಇದರಲ್ಲೆಲ್ಲ ರಿಸಲ್ಟ್ ಇರುತ್ತೆ. ಇನ್ನು ತುಂಬಾ ಜಾಸ್ತಿಯಾಗಿ ಮೈಗ್ರೇನ್ ನಿಜವಾಗ್ಲೂ ತುಂಬಾ ಜಾಸ್ತಿ ಇದೆ ಅಂತ ಅಂದಾಗ ಮಾತ್ರ ನಿಮ್ಗೆ ಕೆಲವೊಂದು ಕಷಾಯ ಬೇಕಾಗುತ್ತೆ. ಅದರಲ್ಲೂ ಅಶ್ವಗಂಧ, ಗುಗ್ಗುಲು, ಗೋಕ್ಷುರ ಇದ್ರದ್ದು ಕಾಂಬಿನೇಷನ್ ಮಾಡಿ ಕೊಟ್ಟಾಗ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಈ ರೀತಿ ತಲೆನೋವನ್ನ ಕಡಿಮೆ ಮಾಡ್ಕೋಬೇಕು ವಿನಃ ನೀವು ಯಾವುದೇ ಕಾರಣಕ್ಕೂ ಪೇನ್ ಕಿಲ್ಲರ್ಸ್ ತಿನ್ಬಾರ್ದು. ಯಾಕೆಂತಂದ್ರೆ ಒಂದು ಪೇನ್ ಕಿಲ್ಲರ್ ತಿಂದ್ರೆ ಎಷ್ಟೋ ಒಳಗಡೆ ಆರ್ಗನ್ ಮೇಲೆ ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. ನಿಧಾನಕ್ಕೆ ಅದು ಡ್ಯಾಮೇಜ್ ಆಗಿ ಆಗಿ ಕೊನೆಗೆ ಲಾಸ್ಟಿಗೆ ಒಂದಿನ ಅದು ಏನು ಕೆಲಸ ಮಾಡೋದೇ ಇಲ್ಲ. ಆ ತರ ಆಗೋದು ಎಲ್ರಿಗೂ ಗೊತ್ತು ಅಲ್ವಾ? ಸೊ ಕಿಡ್ನಿ ಫೇಲ್ಯೂರ್ ಇಂದ ಹಿಡಿದು ಪ್ರತಿಯೊಂದಕ್ಕೂ ಕಾರಣನೇ ಪೇನ್ ಕಿಲ್ಲರ್. ಆ ಪೇನ್ ಏನ್ ಮಾಡುತ್ತೆ, ನಮ್ಮ ನರ್ವಸ್ ಸಿಸ್ಟಮ್ಗೆ ಗೊತ್ತಾಗದೇ ಇರೋ ಹಾಗೆ ಮಾಡುತ್ತೆ ಹೊರತು ಅದು ಯಾವುದೇ ಕಾರಣಕ್ಕೂ ಕ್ಯೂರ್ ಅಂತ ಮಾಡೋದಿಲ್ಲ, ಜಸ್ಟ್ ಒಂದು ಸಪ್ರೆಷನ್. ಅದಕ್ಕೋಸ್ಕರ ನಿಮ್ಗೆ ತುಂಬಾ ಏನೋ ಪ್ರಾಬ್ಲಮ್ ಆದಾಗ ಮಾತ್ರ ಎಲ್ಲೋ ರೇರ್ ಆಗಿ ವರ್ಷದಲ್ಲಿ ಒಂದ್ಸಲ ಎರಡ್ ಸಲ ತಿಂದ್ರೆ ತೊಂದ್ರೆ ಇಲ್ಲ. ರೆಗ್ಯುಲರ್ ಆಗಿ ಯಾವುದೇ ರೀತಿ ಮೆಡಿಕೇಶನ್ ತಗೋಬೇಡಿ. ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಬೇಕಾದಷ್ಟು ರೀತಿ ತುಳಸಿ ರಸನ ಮೂಗಿಗೆ ಒಂದೊಂದು ಡ್ರಾಪ್ ಹಾಕೊಂಡ್ರು ಕೂಡ ತಲೆನೋವು ಕಡಿಮೆ ಆಗುತ್ತೆ. ತಲೆನೋವಿಗೆ ತುಂಬಾ ಇಂಪಾರ್ಟೆಂಟ್ ಮುದ್ರಾ ಅಂದ್ರೆ ಶೂನ್ಯವಾಯು ಮುದ್ರಾ. ಈ ತರ ಎರಡು ಬೆರಳು ಮಡಿಸಿಟ್ಕೊಳ್ಳಿ ಹೀಗೆ. ಇನ್ನೊಂದು ಬೇಕಾದ್ರೆ ಈ ರೀತಿನೂ ಮಾಡ್ಕೋಬಹುದು. ಸೊ ಮಹಾಶೀರ್ಷ ಮುದ್ರಾ ಅಂತ ಕರೀತಾರೆ, ಅದು ಕೂಡ ವರ್ಕ್ ಆಗುತ್ತೆ. ಮತ್ತೆ ಶೂನ್ಯವಾಯು ಮುದ್ರಾ ಕೂಡ ವರ್ಕ್. ಮುದ್ರಾದ ಜೊತೆಗೆ ಮುದ್ರಾ ನ್ಯೂಮರಾಲಜಿ ಅಂತ ಹೇಳ್ಕೊಡ್ತೀನಿ. ಕೆಲವೊಂದು ಪರ್ಟಿಕ್ಯುಲರ್ ನಂಬರ್ ಹಾಕೋದ್ರಿಂದ ಎಷ್ಟೋ ನಿಮ್ಮ ಕಾಯಿಲೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಅದನ್ನ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.